ಹಾಯ್, ನಮಸ್ತೆ, welcome back Smiley farming two four. ನಾನು ಇವತ್ತು ಯಾವ ವಿಷಯ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂದರೆ ತುಂಬ ಬೇಜಾರಾಗ್ತೈತೆ. ದಯವಿಟ್ಟು ಯಾರಿಗೂ ಕೂಡ ವಿಡಿಯೋ ಸ್ಕಿಪ್ ಮಾಡಿಬಿಡಿ, ವಿಡಿಯೋ ಕಂಪ್ಲೀಟ್ ನೋಡಿ, ಕೈ ಮುಗಿತೀನಿ. ಸೊ ಹಾಗೇನೆ ಏನಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಕಡೆ ಖುಷಿ ಪಡ್ಲಾ, ಒಂದು ಕಡೆ ದುಃಖ ಪಡ್ಲಾ, ಒಂದು ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಖುಷಿ ವಿಚಾರ ಏನಂದ್ರೆ, ನನ್ನ ವಿಡಿಯೋಸು, ನಾನು ನಾಟಿ ಕೋಳಿ ನಾನು ಮಾಡ್ತಿರುವಂಥ ವಿಡಿಯೋಸ್ ಯೂಟ್ಯೂಬಲ್ಲಿ ತುಂಬ ಜನಕ್ಕೆ ರೀಚ್ ಆಗಿದೆ. ತುಂಬ ಜನ ಯುವ ರೈತರಿಗೆ ಒಂದು ಉತ್ಸಾಹ ಸಾಕ್ಬೇಕು ಅನ್ನೋ ರೀತಿ ಆಗ್ತಿದೆ. ಹಾಗೆ ಅದು ಇನ್ನೊಂದು ಇನ್ನೊಂದು ಬೇಜಾರಿನ ವಿಷಯ ಅಂದ್ರೆ, ಒಬ್ರು ನಿನ್ನೆ ಬೆಂಗಳೂರಿಂದ ಹುಡುಕೊಂಬಂದಿದ್ರೆ. ಸೊ ಅವ್ರಿಗೆ ನನ್ನ ಅಡ್ರೆಸ್ ಕೊಟ್ಟಿಲ್ಲ, ಫೋನ್ ನಂಬರ್ ಕೊಟ್ಟಿಲ್ಲ, ಅವ್ರ ಮೆಸೇಜ್ ರಿಪ್ಲೈ ಕೊಟ್ಟಿಲ್ಲ. ಬಟ್ ಆದ್ರೂ ಕೂಡ ಅವರು ಹುಡುಕೊಂಬಂದು ಮೈಸೂರು ಬಂದಿದೆ. ಹುಡುಕೊಂಡು ಮೈಸೂರಿನ ತುಂಬಾ ಹಳ್ಳಿಗಳು ಹೋಗಿ ಓಡಾಡಿದ್ದಾರೆ ನಮ್ಮ ನಮ್ಮ ನಾಟಿಗಳು ನೋಡ್ಬೇಕಂತ ಅಂದ್ಬಿಟ್ಟು. ಸೊ ನಾನು ಹೇಳೋದು ಇಷ್ಟನ್ನೇ, ನಿಮ್ಮ ಪ್ರತಿಯೊಬ್ಬರು ಕೇಳ್ಕೊಳ್ಳೋದು, ದಯವಿಟ್ಟು ನೀವು ಯಾರ್ಯಾರು ಬರೋದಿದ್ರೆ ಅದರ ಮುಂಚೆಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಅಟ್ಲೀಸ್ಟ್ ನಾನು ರೆಸ್ಪಾನ್ಸ್ ಮಾಡಿದಾಗ, ನಾನು ರಿಪ್ಲೈ ಕೊಟ್ಟಾಗ ಬನ್ನಿ ಅಂತ ಹೇಳಿದಾಗ ಮಾತ್ರ ಬನ್ನಿ, ಅಲ್ಲಿವ್ರು ಕೂಡ ಬರಕ್ಕೆ ಹೋಗ್ಬೇಡಿ. ಏನಕ್ಕೆ ಇವತ್ತು ಬಾಲಾಜಿನವರೊಬ್ಬರು ಬೆಂಗಳೂರಿನ ಬಂದಿದ್ರು, ಅವ್ರು ನಮ್ಮೂರು ಹುಡ್ಕಕ್ಕೆ ಹೋಗ್ಬಿಟ್ಟು ಬೇರೆ ಬೇರೆ ಊರಿಗೆಲ್ಲ ಸುತ್ತಾಡ್ಕೊಂಡು ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಸುತ್ತಿದ್ದಾರೆ ಬೇರೆ ಬೇರೆ ಕಡೆ ಎಲ್ಲ. ಸೊ ಅದರಿಂದ ಏನಕ್ಕೆ ಅವರಿಗೆ ಆಸಕ್ತಿ ಐತೆ ಪ್ಯೂರ್ ನಾಟಿಗಳು ನೋಡ್ಬೇಕನ್ನೋದು. ನಾನು ಹೇಳೋದು ಇಷ್ಟನೇ, ದಯವಿಟ್ಟು ನಿಮ್ಗೆ ಯಾರೇ ಆದ್ರೂ ಅಷ್ಟೇ ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ. ತಪ್ಪರೆ ನಾನು ಏನಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೊಡಲ್ಲ ಅಂದ್ರೆ, ನಾನು ಡ್ಯೂಟಿಗೆ ಹೋಗಿರ್ತೀನಿ, ತುಂಬಾ ಜನ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ, ಆಗ ನಿಮ್ಗೆ ಕೂಡ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡಲ್ಲ. ನೀವೇನ ಅಕಸ್ಮಾತ್ ನಾನು ಮೀಟ್ ಮಾಡ್ಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲಿ Smiley Siddu ಅಂತ ಇರುತ್ತೆ, ಅದಕ್ಕೆ ಬಂದು ಮೆಸೇಜ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಹಾಗೇನೆ ನನ್ನ ಹತ್ರ ಇರುವಂಥ ನಾಟಿ ಕೋಳಿ ಇನ್ನೂ ಸೇಲ್ ಮಾಡ್ಬೇಕಂತ ಪ್ಲಾನ್ ಮಾಡಿಲ್ಲ. ನೆಕ್ಸ್ಟು ಸೇಲ್ ಮಾಡಬೇಕು ಒಂದೊಂದು ಬ್ಯಾಚು ಅಂತ ಪ್ಲಾನ್ ಮಾಡ್ತಿದ್ದೀನಿ, ಮರಿ ಮಾಡಿಸಿ ಕೊಡ್ಬೇಕಂತ, ಮೊಟ್ಟೆ ಸೇಲ್ ಮಾಡ್ಬೇಕಂತ. ನೋಡುವ ಅದು ಯಾವ ರೀತಿ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಅದು ಆರು ತಿಂಗಳಾಗ್ಬೋದು, ಇಲ್ಲ ಒಂದು ವರ್ಷನೇ ಆಗ್ಬೋದು. ದಯವಿಟ್ಟು ಅಲ್ಲಿವರೆಗೂ ಕೂಡ ಯಾರು ಕೂಡ ಬರಕ್ ಹೋಗ್ಬಿಡಿ. ಏನಕ್ಕೆ ನಿನ್ನೆ ಆಗಿದ್ದು ಬಾಲಾಜಿ ಅವ್ರು ಬಂದು ನೋಡಿದ್ರೆ ಹೋಗಿ ರಿಟರ್ನ್ ಅವ್ರು ಬೆಂಗಳೂರಿಗೆ ಎಂಟು ಗಂಟೆ ರಾತ್ರಿ ನಮ್ಮ ತೋಟ ನೋಡ್ಕೊಂಡು ಮತ್ತೆ ಅಕ್ಕಪಕ್ಕ ಊರಲ್ಲಿ ಸುತ್ತಾಡ್ಬಿಟ್ಟಿದ್ದಾರೆ. ಅವ್ರ ಟೈಮ್ ವೇಸ್ಟು, ಮತ್ತೆ ದುಡ್ಡು ವೇಸ್ಟು, ಎಲ್ಲ ವೇಸ್ಟು. ನಮಗೂ ತುಂಬಾ ಬೇಜಾರಾಗುತ್ತೆ ಆ ಥರ ಆದಾಗ. ಆ ನೆಕ್ಸ್ಟ್ ಟೈಮ್ ಬರೋದಾಗಿತ್ತು ಅಂದ್ರೆ ದಯವಿಟ್ಟು ಅಟ್ಲೀಸ್ಟು ನಾನು ಹೇಳಿದ್ಮೇಲೆ ಬನ್ನಿ, ಅಲ್ಲಿವರೆಗೆ ಬರಕ್ ಹೋಗ್ಬಿಡಿ. ನಾನಾದ್ರೆ ಒಂದು ಪಕ್ಕ ಪ್ಯೂರ್ ನಾಟಿಗಳೇನೆ ಅದು ಕೂಡ ಕೂಡ ಈ ವಿಡಿಯೋಗೆ ಆ ಬಾಲಾಜಿರ ಕಮೆಂಟ್ ಮಾಡ್ತಾರೆ ನೋಡಿ ಬೇಕಾರೆ. ನಮ್ಮ ನಾಟಿಗಳು ನೋಡ್ರು ತಗೋ ನೋಡ್ಕೋಗಿದ್ದಾರೆ ಬಂದು. ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಆ, ಮೊಟ್ಟೆ ತಗೋ, ಮೊಟ್ಟೆ ಬೇಕೇ ಬೇಕು ಅಂತ. ಸೊ ಕೊಡೋಕ್ಕೆ ಪ್ಲಾನ್ ಮಾಡ್ತಿದ್ದೀನಿ ಅವ್ರಿಗೆ. ಹಾ, ಎಷ್ಟು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಯಾರು ಕೂಡ ದೂರದಿಂದ, ತುಂಬಾ ದೂರದಿಂದ ಬರಕ್ ಹೋಗ್ಬೇಡಿ ಇಲ್ಲಿಗೆ ಅಷ್ಟೇ. Thank you.